ಸೈಬರ್ ಕ್ರೈಮ್ ಒಂದು ಬಂದಿದೆ. ಸೈಬರ್ ಕ್ರೈಮಿಂದ ಏನಾಗ್ತದಪ್ಪ, ಅವನೆಲ್ಲೋ ದಿಲ್ಲಿಯಲ್ಲೋ ಕೋಲ್ಕತ್ತಾದಲ್ಲೋ ಎಲ್ಲೋ ಕುಂಡಿರ್ತಾನೆ, ಕೂತ್ ಬಿತ್ತು ಒಂದು ಒ ಟಿ ಪಿ ಹೇಳ್ತಾನೆ, ಏನು ನಿಮಗೊಂದು ಒ ಟಿ ಪಿ ಬಂದಿದೆ, ಒಂದು ಇಪ್ಪತ್ತು ಲಕ್ಷ ದುಡ್ಡು ಹಾಕಬೇಕು ನಿಮಗೆ, ನಾನು ದುಡ್ಡು ಹಾಕಿ ಅಂತ ಹೇಳ್ತಾರೆ. ಅವಾಗ ನೀವೇನು ಮಾಡ್ತೀರಿ? ಪುಕ್ಷಟೆ ದುಡ್ಡಲ್ಲ, ಏ ಬರ್ತದೆ ಬಿಡು ಇಪ್ಪತ್ತು ಲಕ್ಷ ಬಂದ ಅಂತೇಳಿ ಮಾಡ್ತೀರಿ, ಒ ಟಿ ಪಿ ನಂಬರ್ ಹೇಳ್ಬಿಡ್ತೀರಿ, ಆಟೋಮೆಟಿಕ್ ನಿಮ್ಮ ಅಕೌಂಟಲ್ಲಿರೋ ದುಡ್ಡೆಲ್ಲ ಖಾಲಿ ಆಗೋಗ್ಬಿಡ್ತದೆ. ಅವಾಗ ಸಮಸ್ಯೆ ಆಗೋದು ಯಾವಾಗ? ನಿಮಗೆ ಸಮಸ್ಯೆ ಆಗ್ತದೆ. ಅದಕ್ಕೆಲ್ಲ ಮಾರು ಹೋಗಬಾರ್ದು. ಯಾವತ್ತೂ ಯಾವುದು ಪುಕ್ಷಟೆ ಬರಲ್ಲ. ದುಡಿದ್ರೆ ನಮ್ಗೆ ಜೀವನ ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮ್ ದುಡ್ದದ ಪಗಾರೇ ಬರಲ್ಲ. ಇಪ್ಪತ್ತು ಲಕ್ಷ ಯಾರು ಕೊಡ್ತಾರೆ ನಮಗೆ? ಯಾರು ಕೊಡಲ್ಲ. ಅವಾಗ ನೀವೇನು ಮಾಡಬೇಕು? ಒಂದು ಯಾವುದೇ ಫೇಕ್ ಕಾಲ್ ಬಂದರೆ, ಫೇಕ್ ಮೆಸೇಜ್ ಬಂದರೆ ಅದನ್ನು ತಾರ್ಕಿಕವಾಗಿ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿದಾಗ ಮಾತ್ರ ನಿಮಗೇನು ಅನಿಸುತ್ತೆ, ಓ ಇದು ಸತ್ಯನೋ ಅಸತ್ಯನೋ ಅಂತ ಗೊತ್ತಾಗ್ತೈತಿ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಮಾರು ಹೋಗ್ಬೇಡ್ರಿ. ಅದೇ ಥರನಾಗಿ ಕುಡಿತಕ್ಕೆ ಚಟಕ್ಕೆ ಜಾಬ ದಾಸನಾಗಬೇಡ್ರಿ. ಇವತ್ತಿನ ಯುವ ಪೀಳಿಗೆಗಳು ಹೆಂಗಿದ್ದೀರಪ್ಪ ಅಂದರೆ ಶಾರ್ಪ್ ಮೈಂಡೆಡ್, ಇನ್ಕ್ಲೂಡಿಂಗ್ ನಾನು ಹಿಡ್ಕೊಂಡು ಹೇಳ್ತೀನಿ. ಒಂದು ಕೆಲಸ ಆಗ್ಬೇಕಂದ್ರೆ ಇಮಿಡಿಯೇಟ್ಲಿ ಆಗಬೇಕು, ಆ ಥರನಾಗಿ ಬೆಳೆಸ್ಕೊಡ್ರಿ. ಈ ಯುವಕರಿಗೆ ಯಾವ ಥರ ಬರೀಬೇಕಂದ್ರೆ ಹಲವಾರು ಅವಕಾಶಗಳದಾವ ಸರ್ಕಾರದ ಲೆವೆಲಲ್ಲಿ. ಯಾವ ಥರಪ್ಪ ಅಂದರೆ ಯು ಪಿ ಎಸ್ ಸಿ ಅದ, ಕೆ ಪಿ ಎಸ್ ಸಿ ಅದ, ಸಿ ಇ ಟಿ ಓದ್ರಿ, ಎಜುಕೇಷನ್ ಮಾಡಿರಿ, ಪ್ರೋತ್ಸಾಹ ಕೇಳ್ರಿ. ನಿಮ್ಮ ಹಿರಿಯರು ಇರ್ತಾರೆ ಊರಲ್ಲಿ, ಅವ್ರಿಗೂ ಕೇಳ್ರಿ, ನಿಮ್ಮ ಭಾಳ ಬಂಗಾರ ಆಗ್ತದೆ. ಅದನ್ನು ಬಿಟ್ಟು ಒಂಚೂರು ದೊಡ್ಡವರಾದ ನಂತರ, ಒಂಚೂರು ಶಕ್ತಿ ಬಂದ ನಂತರ ಹಿರಿಯರಿಗೆ ಮರ್ಯಾದಿಲ್ಲಾರ್ದಂಗೆ ಮಾಡೋದು, ನಿಮ್ಮದೇ ಅಂತ ಲೋಕಲ್ ಇರೋದು, ಆಮೇಲೆ ಕಾನೂನನ್ನು ಕೈಗೆತ್ತಿ ತೊಳೋದು, ಈ ಡ್ರಗ್ಸ್ ಸೇದೋದಾಗಲಿ, ಗಾಂಜಾ ಹೊಡೆಯೋದಾಗಲಿ, ಡ್ರಿಂಕ್ಸ್ ಮಾಡೋದಾಗಲಿ, ಯಾವುದೇ ಕಾರಣಕ್ಕೂ ಮಾಡಬೇಡ್ರಿ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಎಲ್ಲರೂ ಒಟ್ಟಿಗೆ ಸೇರಿದಿರಿ ಇವತ್ತು. ಒಟ್ಟಿಗೆ ಸೇರಿದ ನಂತರ ನಮ್ಮ ನಿಮ್ಗೆ ಸ್ನೇಹಿತರಾಗಬೇಕು ಹೊರತು ವಿರೋಧಿಗಳಾಗಬಾರ್ದು. ತಾಯಂದ್ರಿಗೂ ಸಹ, ನಿಮ್ಗೆ ಹಿರಿಯರಿಗೂ ಸಹ. ನೀವೇನು ಮಾಡ್ತೀರಿ, ಮಕ್ಕಳು ದೊಡ್ಡಾದ ನಂತರ ಹೆಣ್ಮಕ್ಳಿಗೆ ಆಗಲಿ ಹುಡುಗರಿಗೆ ಆಗಲಿ ರಿಸ್ಟ್ರಿಕ್ಷನ್ ಹಾಕ್ತೀರಿ. ಏ ನೀ ಹಾಗೆ ಇರಬೇಕು, ಇದೇ ಮಾಡಬೇಕು, ನೀ ಹಿಂಗೆ ಮಾಡ್ಬೇಕಂತ. ನಿಮ್ಮ ವಿರೋಧಿಗಳಲ್ಲ ಮಕ್ಕಳು, ನಿಮ್ಮ ಫ್ರೆಂಡ್ಸ್ ದೊಡ್ಡವರಾದ ನಂತರ ಆ ಥರ ಟ್ರೀಟ್ ಮಾಡಿದ್ರೆ ನಿಮ್ಮ ಮಕ್ಕಳು ಸಮಾಜ ಹಿಂಗಿದೆ, ಸಮಾಜದಲ್ಲಿ ಹಿಂಗೆ ಬದುಕಬೇಕು, ನಾವು ಈ ಥರ ಬೆಳಿಬೇಕಂತ ನೀವು ತಿಳಿಸ್ಕೊಟ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಾರೆ. ಫಾರ್ ಎಕ್ಸಾಂಪಲ್, ನಾನೇ ನಾನೇ ನಿಮ್ಮ ಮುಂದೆ ಪಿ ಎಸ್ I ಬಂದು ನಿಂತಿದ್ದೀನಿ ಅಂದರೆ ನಾನು ಕೆಲವೊಂದಿಷ್ಟು ಪಾಲನೆ ಮಾಡಿದ್ದೀನಿ, ನಮ್ಮ ಹಿರಿಯರು ಹೇಳಿದ್ದು. ಅದೇ ಥರ ನಾನು ನಿಮಗೆ ಪರ್ಸ್ನಲ್ ರಿಕ್ವೆಸ್ಟ್ ಮಾಡ್ಕೊತೀನಿ, ಸಮಾಜದ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಡ್ರಿ.
ನೀವು ತಾಯಂದಿರಾಗಲಿ ಹಿರಿಯರಾಗಲಿ ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಬುದ್ಧಿ ಹೇಳಿ, ಒಳ್ಳೆ ಎಜುಕೇಷನ್ ಕೊಡಿಸಿ, ಸಮಾಜದಲ್ಲಿ ವ್ಯಕ್ತಿ ಗಣ್ಯ ವ್ಯಕ್ತಿಗಳಾಗೋ ಥರ ಮಾಡಿರಿ. ಅವ್ರು ಗಣ್ಯ ವ್ಯಕ್ತಿಗಳು ಅಂದರೆ ಎಲ್ಲರೂ ಜಾಬೇ ಮಾಡ್ಬೇಕಂತೇನಿಲ್ಲ, ಸಮಾಜದಲ್ಲಿ ಬದುಕಬೇಕಂದ್ರೆ ಒಬ್ಬರು ಬಿಸ್ನೆಸ್ ಮ್ಯಾನ್ ಆಗ್ತಾನೆ, ಒಬ್ಬ ಇಂಜಿನಿಯರ್ ಆಗ್ತಾನೆ, ಒಬ್ಬ ಪೊಲೀಸ್ ಆಗ್ತಾನೆ, ಒಬ್ಬ ಡಾಕ್ಟರ್ ಆಗ್ತಾನೆ, ಇನ್ನು ಯಾರೋ ಬೇರೆ ಬೇರೆನೇ ಆಗ್ತಿರ್ತಾರೆ. ಅದನ್ನೆಲ್ಲ ನೀವು ಹೇಳಿದ್ರೆ ಮಾತ್ರ ಸಕ್ಸಸ್ ಆಗ್ತದೆ. ನೀವು ಬೆನ್ನೆಲುಬಾಗಿ ನಿಲ್ಲಬೇಕು. ಈ ಬೆನ್ನೆಲುಬಾಗಿ ನಿಲ್ಲಬೇಕು ಅಂದರೆ ನನಗೂ ಸಹ ಇಚ್ಛಾಶಕ್ತಿ ಇರಬೇಕು. ಇಚ್ಛಾಶಕ್ತಿ ಜೊತೆಗೆ ಮುಂದೆ ಗುರಿ, ಹಿಂದೆ ಗುರು ಇರಬೇಕು. ಅದೆಲ್ಲನೂ ತಿಳ್ಕೊಂಡು ಸಹ ನೀವು ಮುಂದೆ ಆದರೆ ಒಂದು ಒಳ್ಳೇದಾಗ್ತದೆ.